Hello guys, ICC T20 World Cup 2024 May 1ಗೆ ಎಲ್ಲ ತಂಡಗಳೇನಪ್ಪ ಅಂದರೆ ತಮ್ಮ ಸ್ಕ್ವಾಡನ್ನು ಬಿಡುಗಡೆ ಮಾಡಬೇಕಂತ ICC ಈಗ ಅನೌನ್ಸ್ ಮಾಡಿದೆ. ಬಟ್ ಅದೇ ರೀತಿಗೆ ನಮ್ಮ ಟೀಮ್ india squad ಕೂಡ ಈಗ ಪ್ರಕಟ ಆಗಿದೆ. ಅಂದರೆ ಭಾರತ T20 ತಂಡ ಪ್ರಕಟ ಅಂತ ಹೇಳ್ಬೋದು. ಟೀಮ್ ಇಂಡಿಯಾದಲ್ಲಿ ಆಯಿತು ಐದು ದೊಡ್ಡ ಬದಲಾವಣೆ. ಅಂದರೆ ನಮ್ಮ ಟೀಮ್ ಇಂಡಿಯಾ ಏನಪ್ಪ ಅಂದರೆ ICC T20 world ಕಪ್ಗೆ ಇದು ಪ್ರೆಡಿಕ್ಟೆಡ್ ಸ್ಕ್ವಾಡ್ ಅಂತ ಹೇಳ್ಬೋದು. ಅದು ನಮ್ಮ team India predicted squad ICC T20 world ಕಪ್ಗೆ ಯಾವ ಥರ ಇರುತ್ತೆ ಅಂತ ನಾನು ಪ್ರತಿಯೊಂದು ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ಹೇಳ್ಕೊಡ್ತಾ ಬರ್ತೀನಿ. ಅದಕ್ಕಿಂತ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಹಾಗೆ ನೀವು ನಮ್ಮ ಟೀಮ್ india squad 2024ಗೆ ಯಾವ ಥರ ಇರಬೇಕಂತ ಕಮೆಂಟ್ ಮುಖಾಂತರ ತಿಳಿಸಿ. ICC T20 World Cup 2024 India's predicted squad ನೋಡೋದಾದರೆ ನೋಡ್ಬೋದು. ಇನ್ನು ಬ್ಯಾಟರ್ ಸ್ಥಾನದಲ್ಲಿ ಕ್ಯಾಪ್ಟನ್ Rohit sharma ಇದ್ದರೆ ವಿರಾಟ್ ಕೊಹ್ಲಿ, ಯಶಸ್ವಿ ಜೈಸ್ವಾಲ್, ಶುಭ್ಮನ್ ಗಿಲ್, ಸೂರ್ಯಕುಮಾರ್ ಯಾದವ್ ಮತ್ತು Rinku Singh ಇರಲಿದ್ದಾರೆ. ಇನ್ನು ವಿಕೆಟ್ ಕೀಪರ್ ಆಗಿ ಸಂಜು ಸ್ಯಾಮ್ಸನ್ ಮತ್ತು ಜಿತೇಶ್ ಶರ್ಮಾ ಇದ್ದರೆ ಆಲ್ರೌಂಡರ್ ಕೆಟಗರಿಯಲ್ಲಿ Hardik pandy, ರವೀಂದ್ರ ಜಡೇಜಾ ಇರಲಿದ್ದಾರೆ. ಇನ್ನು ಬೌಲರ್ ನೋಡೋದಾದರೆ ಕುಲ್ದೀಪ್ ಯಾದವ್, ಜಸ್ಪ್ರೀತ್ ಬುಮ್ರಾ, ಅರ್ಷದೀಪ್ ಸಿಂಗ್, ಮೊಹಮ್ಮದ್ ಸಿರಾಜ್ ಮತ್ತು ರವಿ ಬಿಷ್ಣೋಯ್ ಅವರು ಇರಲಿದ್ದಾರೆ. ಅಂದರೆ ಇದೇ ಸ್ಕ್ವಾಡ್ ಆಡುತ್ತೆ ಅಂತ ನಾವು ಹೇಳೋಕ್ಕಾಗಲ್ಲ. ಬಟ್ ಇದು ಪ್ರೆಡಿಕ್ಟೆಡ್ ಸ್ಕ್ವಾಡ್. ಅಂದರೆ IPL ಯಾರು ಚೆನ್ನಾಗಿ ಪರ್ಫಾರ್ಮೆನ್ಸ್ ಕೊಡ್ತಾರೋ ಅದರ ಮೇಲೆ ಡಿಪೆಂಡ್ ಅಂತ ಹೇಳ್ಬೋದು. ಬಟ್ ಅಲ್ಲಿ ಪರ್ಫಾರ್ಮೆನ್ಸ್ ಕೊಟ್ಟಂತಹ ಆಟಗಾರರು ಕೂಡ ಈ ಒಂದು ಸ್ಕ್ವಾಡ್ನಲ್ಲಿ ಸ್ಥಾನ ಪಡಿಬೋದು. ಎಕ್ಸಾಂಪಲ್ ಏನಪ್ಪ, ಋತುರಾಜ್ ಗಾಯಕ್ವಾಡ್ ಮತ್ತು ತಿಲಕ್ ವರ್ಮಾ, ಶಿವಮ್ ದುಬೆ ಈ ಮೂವರಲ್ಲಿ ಇಬ್ಬರು ಸೆಲೆಕ್ಟ್ ಆಗುವ ಎಲ್ಲ ಸಾಧ್ಯತೆ ಇದೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ.